ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಕನ್ನಡ ರತ್ನ ಟಿವಿಗೆ ಸ್ವಾಗತ. ಕಂಕನವಾಡಿ ಗ್ರಾಮದಲ್ಲಿ ಸೇತುವೆ ಕುಸಿದು ಗರ್ಸ್ ತುಂಬಿರುವ ಟಿಪ್ಪರ್ ನದಿ ಪಾಲು, ತಪ್ಪಿದ ಭಾರಿ ಅನಾಹುತ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕಂಕನವಾಡಿ ಗ್ರಾಮಕ್ಕೆ ಸಂಪರ್ಕಿಸುವ ರಸ್ತೆಯ ಸೇತುವೆ ಕುಸಿದು ಟಿಪ್ಪರ್ ನದಿ ಪಾಲಾಗಿರುವ ಘಟನೆ ಜರುಗಿದೆ. ಜಮಖಂಡಿ ನಗರದ ಅರುಣ್ ಆರ್ಕೇರಿ ಎಂಬ ಆ, ಮಾಲೀಕನ ಟಿಪ್ಪರ್ ಎಂದು ಗುರುತಿಸಲಾಗಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಚಾಲಕ ಜಿಗಿದು ಪರಾರಿಯಾಗಿದ್ದಾನೆ ಎಂದು ಮಾಹಿತಿ ಲಭ್ಯವಾಗಿದೆ. ಸ್ಥಳಕ್ಕೆ ತಹಸೀಲ್ದಾರ್ ಅನಿಲ್ ಬಡಿಗೇರ್, ಪಿಎಸ್ಐ ಗಂಗಾಧರ್ ಪೂಜೇರಿ, ಕಂದಾಯ ನಿರೀಕ್ಷಕ ಮಂಜುನಾಥ್ ದೊಡ್ಮನಿ, ಪಿಡಬ್ಲ್ಯೂಡಿ ಅಧಿಕಾರಿ ಸೋಮಶೇಖರ ಹಿರೇಮಠ ಅವರು ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸಿದ್ದಾರೆ. ತಹಸೀಲ್ದಾರ್ ಅನಿಲ್ ಬಡಿಗೇರ್ ಮಾತನಾಡಿ, ಸಾರ್ವಜನಿಕರಿಗೆ ಸಾಗಲು ಪರ್ಯಾಯ ವ್ಯವಸ್ಥೆ ಮಾಡಿಸಲಾಗುವುದು, ಸಂಬಂಧಪಟ್ಟ ಅಧಿಕಾರಿಗಳ ಜೊತೆಗೆ ಚರ್ಚೆ ಮಾಡಿ ಪುನಃ ನಿರ್ಮಾಣ ಮಾಡಲಾಗುವುದು ಎಂದರು. ಸ್ಥಳೀಯ ಮುಖಂಡ ಸದಾಶಿವ್ ಕವಟಗಿ ಮಾತನಾಡಿ, ಐವತ್ತು ವರ್ಷದ ಹಳೆಯ ಸೇತುವೆಯಾಗಿದೆ, ಇದರಿಂದ ಈ ಅನಾಹುತವಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಾಗೂ ಸರ್ಕಾರಕ್ಕೆ ಹಲವು ಬಾರಿ ತಿಳಿಸಿದ್ರೂ ಯಾರು ಇತ್ತ ಕಡೆ ಗಮನ ಹರಿಸುತ್ತಿಲ್ಲ. ಆದ್ರಿಂದ ಸರ್ಕಾರ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿ ಕೂಡಲೇ ಗ್ರಾಮಸ್ಥರಿಗೆ ಸಂಚರಿಸಲು ಒಂದು ಒಳ್ಳೆಯ ಸೇತುವೆ ನಿರ್ಮಾಣ ಮಾಡಿಕೊಡಬೇಕು ಎಂದು ಒತ್ತಾಯಿಸಿದರು. ಬ್ಯೂರೋ ರಿಪೋರ್ಟ್, ಸಂಪಾದಕರು ಮುಸ್ತಫಾ ನದಾಫ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ, ಇದು ಕನ್ನಡ ರತ್ನ ಟಿವಿ. ನಮಸ್ಕಾರ.
ಬಹು ವರ್ಷದಿಂದ ಈ ಒಂದು ಹಳೆ ಸೇತುವೆಯನ್ನು ನಿರ್ಮಾಣ ಮಾಡಿದ್ರು. ಆದ ನಂತರ ನಾವು ಸಾಕಷ್ಟು ಎಲ್ಲಾ ಸರ್ಕಾರಗಳಿದ್ದಾಗ ಅಲ್ಲಿ ಹಿಡ್ದ ಇಲ್ಲಿ ತನಕ ನಮ್ಮ ಗ್ರಾಮಸ್ಥರು ವರ್ಷ ಇದು ಈ ನದಿ ಬರೋ ಟೈಮ್ದಾಗ ನಮ್ಮ ಗ್ರಾಮಕ್ಕ ಬಹಳ ತುಂಬಲಾರ್ದಂತ ನಷ್ಟ ಆಗ್ಲಾಕತೈತಿ. ಈ ನಷ್ಟನ ಪರಿಹಾರ ಮಾಡಂತ ಸರ್ಕಾರದಲ್ಲಿ ಬಹಳ ಸಲ ನಾವು ಮನವಿ ಮಾಡ್ಕೊಂಡ್ವಿ. ಯಾವ ಸರ್ಕಾರ ಕ್ಯಾರೆ ಅನ್ಲಾರ್ದಂಗ ಆಗೈತಿ. ಆದ್ರೆ ಇವತ್ತಿನ ದಿನ ದಿವ್ಸಕ್ಕೆ ನಮಗೆ ಒಂದ ಎಂಟರಿಂದ ಒಂಬತ್ತು ಸಲ ಇಲ್ಲಿ ಬಸ್ ಓಡಾಡುವಂತದೊಂದು ಮುಖ್ಯವಾದಂತ ನಮ್ಮ ಕಂಕನವಾಡಿ ರಸ್ತೆ ಇದೆ. ಈ ರಸ್ತೆಗೆ ಹಲವಾರು ವರ್ಷಗಳಿಂದ ಎಷ್ಟು ಹತ್ತೊಂಬತ್ ನೂರ ಎಪ್ಪತ್ತ ನಾಲ್ಕರಾಗ ಇದನ್ನ ಪೂಲ್ ನಿರ್ಮಾಣ ಮಾಡ್ಯಾರು. ಅಲ್ಲಿ ಹಿಡ್ದು ಇಲ್ಲಿ ತನಕ ಮೊದಲ ಫಸ್ಟಿಗೆ ಆದ ವಾಹನಗಳ ಸಂಖ್ಯೆ ಕಮ್ಮಿ ಇತ್ತು. ಆಗ ಏನ ನಮ್ಮ ಗ್ರಾಮಕ್ಕೆ ಅನಾಹುತ ಆಗಿದ್ದಿಲ್ಲ. ಇದು ಅತಿ ಹೆಚ್ಚಿನ ಇದು ಮಕ್ಕಳದಾಗ ನಮ್ಗೆ ಫ್ಯಾಕ್ಟ್ರಿ ಆದ ದಶಿಂದ ಮುಂದೆ ಇವು ನಾವು ಕೃಷ್ಣಾ ನದಿ ದಂಡೆಯಲ್ಲಿ ಕಬ್ಬು ಬೆಳೆಯುವ ಮುಖಾಂತರ ಇದು ಹೆಚ್ಚಿನ ಅನಿವಾರ್ಯ ಆಗಿ ಲೋಡ್ ಹೋಗುವಂತ ಒಂದು ವಿಷಯಕ್ಕಾಗಿ ಇದು ಬಹಳ ಪದೇ ಪದೇ ಕಿರಿಕಿರಿ ಮಾಡುವಂತ ಒಂದು ಜಾಗ ಆಗೈತಿ. ಆದ್ರೆ ಈ ಜಾಗ ನಮಗೆ ಸುಧಾರಣೆ ಮಾಡಿಕೊಂಡ ಇದ್ರ ಇಪ್ಪತ್ನಾಲ್ಕಕ್ಕೂ ನಮಗ ಕಂಕನವಾಡಿ ಗ್ರಾಮದಿಂದ ಇದಕ್ಕೆ ನಾವು ನಾವು ದಾಟಕ್ಕೊಂದು ಪ್ರಯತ್ನ ಮಾಡಿಕೊಂಡು ಇದಕ್ಕೊಂದು ನಮಗೆ ಸಲಹೆ ಮಾಡಿಕೊಡ್ರಿ ಅಂದ್ರು ಯಾವ ಸರ್ಕಾರ ನಮಗೆ ಕಿವಿ ಕೊಟ್ಟಿಲ್ಲ. ಅದಕ್ಕೆ ಇವತ್ತಿನ ದಿನಮಾನದಾಗ ನಾವು ಹೇಳ್ಬೇಕಂದ್ರ ಎಲ್ಲಾ ಸರ್ಕಾರಕ್ಕೆ ಹೇಳ್ತೀವಿ ನಾವು, ಯಾವ್ದೋ ಸಚಿವರು ಇರ್ಲಿ, ಸರ್ಕಾರ ಇರ್ಲಿ, ಮಂತ್ರಿ ಇರ್ಲಿ, ಯಾರೇ ಇರ್ಲಿ, ನಾವು ಏನು ಇದ್ರಾಗ ಯಾವ್ದೊಂದು ದೋಷ ಇಲ್ಲ ಅಂದ್ರೆ ನಮ್ಮ ಕಂಕನವಾಡಿ ಗ್ರಾಮಸ್ಥರು ಬಹಳ ಮುಕ್ತ ಸ್ವಭಾವದಿಂದ ಇಲ್ಲಿ ತನಕ ಟಿಪ್ಪರ್ ನೋಡ್ರಿ, ಸದ್ಯ ಮೂರು ಗಂಟೆ ಆಗೈತಿ. ಈಗ ಎರಡೂವರೆ ಗಂಟೆಗೆ ಅದು ಏನಾಗೈತಿ, ಇಲ್ಲಿ ಈ ಕಡೆ ಗರ್ಸ್ ತಗೊಂಡು ಹೋಗೋ ಟೈಮ್ದಾಗ ದಿನ ಒಂದು ನೂರಾರು ಟಿಪ್ಪರ್ ಇಲ್ಲಿ ಓಡಾಡ್ತಾವ. ಓಡಾಡೋದ್ರಿಂದ ಈ ಬ್ರಿಡ್ಜ್ಗೆ ಅದು ಪೆಟ್ಟು ಬಿದ್ದಕ್ಕಿಂದ ಈಗ ನದಿ ಪೂರ ತುಂಬೈತಿ, ಈಗ ನೆನದೈತಿ ಅದು. ನೆನದಕ್ಕಿಂದ ಏನಾಗಿತ್ತು ಅಂದ್ರೆ ಟಿಪ್ಪರ್ ಬರೋ ಟೈಮ್ದಾಗ ಈ ಕಡೆ ಜಮಖಂಡಿ ಮುಖಾಂತರ ಹೋಗೋ ಟೈಮ್ದಾಗ ಪೂರ್ಣ ಅದು ಬಾಯಿನ ಬಿಚ್ಚ ಬಿಚ್ಚಿ ನೆನದ ಅದು ಟಿಪ್ಪರ್ ನೀರಾಗಲ್ಲೇ ಮುಳುಗಿ ಬಿಟ್ಟೈತಿ ಅದು. ಅದಕ್ಕೆ ಇದನ್ನ ಯಾವುದಕ್ಕೂ
ಇವ ಭಾರಿ ಅನಾಹುತ ಆಗೈತಿ ನಿಮ್ಮ ಊರಿಗೆ.
ಸಾಕಷ್ಟು ಇದು ಸಣ್ಣ ಅನಾಹುತ ಅಲ್ಲ ಇದು. ಇನ್ನೊಂದು ಗಂಟೆ ಒಳಗ ಇನ್ನೊಂದು ಗಂಟೆ ಒಳಗಿನ ನಮ್ಮ ಬಸ್ನು ಬರ್ತೈತಿ ಇಷ್ಟ್ರಾಗ.
ಆಲ್ರೆಡಿ ಒಬ್ಬ ತೀರ್ಕೊಂಡ್ರಿ.
ಆದ್ರೆ ಅಂಥವು ಯಾವುದಕ್ಕೂ ಇದು ಆಸ್ಪದ ಕೊಟ್ಟಿಲ್ಲ. ಆದ್ರೂ ಈಗ ಒಂದು ನಮ್ಗೆ ಮುನ್ಸೂಚನೆ ಕೊಟ್ಟೈತಿ. ಈ ಮುನ್ಸೂಚನೆಯನ್ನು ಮುಂದಿಟ್ಟುಕೊಂಡ ಸರ್ಕಾರ ಬಹಳ ಗಣನೆಗೆ ತಗೋಬೇಕು ಅನ್ನುವಂಥ ಮಾತನ್ನು ನಾವು ಬಹಳ ಸ್ಪಷ್ಟವಾಗಿ ಹೇಳ್ಬೇಕು.
ಬಸ್ ಬಸ್ಸಿಗೆ ಶಾಲಾ ಮಕ್ಕಳು ಓಡಾಡ್ತಾವ, ಏನ್ ಮಾಡ್ತಾರೆ ಎಲ್ಲ?
ಬಸ್ಸಿಗೆ ಸಾಲ ಮಕ್ಕಳು ಓಡಾಡ್ತಾವು, ಗ್ರಾಮಸ್ಥರು ಓಡಾಡ್ತಾರು. ಒಂದು ಬಸ್ಸಿಗೆ ಇಲ್ಲ ಅಂದ್ರು ಕಮ್ಮಿ ಅಂದ್ರು ನಲವತ್ತು ಮೂವತ್ತು ಸಂಖ್ಯೆ ಇರ್ತೈತೆ ಡೈಲಿ. ಹ್ಮ್ ಅನಾಹುತ ಸ್ವಲ್ಪ ಏನೈತೆ, ಹೋದ ಸಲಾನು ನಾವು ಮನವಿ ಮಾಡಿದ್ವಿ.
ಅನಾಹುತ ತಪ್ಪಿದಂಗೆ ಐತಿ. ಸಲ ಒಬ್ಬ ತೀರ್ಕೊಂಡ್ರಿ.
ಹೋದ ಸಲ ಒಬ್ಬ ಹಿಂಗಾಗಿ ನದಿ ಬಂದ ಟೈಮ್ದಾಗ ಜಮಖಂಡಿಂದ ಬರೋ ಟೈಮ್ದಾಗನ ಇಲ್ಲೇ ಇದ ಪೂಲ್ ಮ್ಯಾಗನ ಡೆತ್ ಆಗ್ಯದನ್ರಿ ಈಶ್ವರ ಸಿದ್ದಣ್ಣವ್ರ ಅಂತ ಹೇಳಿ.
ಬರಾಗ ತೀರ್ಕೊಂಡ್ರಿ.
ಪ್ರತಿ ವರ್ಷ ನಮಗೆ ಇಂಥದ್ದೊಂದು ಯಾವ್ದಾರ ಒಂದು ಆಘಾತ ನಮ್ಗೆ ಇರತೈತಿ.
ಒಟ್ ಶಾಶ್ವತ ಪರಿಹಾರ ಸಿಗ್ಬೇಕು, ಬ್ರಿಡ್ಜ್ ಆಗ್ಬೇಕು ನಿಮ್ಮ ಊರಿಗೆ.
ಶಾಶ್ವತ ಪರಿಹಾರ ನಮ್ಗೆ ಹಾ ಬ್ರಿಡ್ಜ್ ಆಗ್ಬೇಕಾಗಿದೆ, ಶಾಶ್ವತ ಬ್ರಿಡ್ಜ್ ಆಗ್ಬೇಕಾಗಿದೆ.
ಶಾಶ್ವತ ಬ್ರಿಡ್ಜ್ ಆಗ್ಬೇಕು. ಯಾರಿಗಾದ್ರೂ ಏನಾಗ ಅನಾಹುತ ಆಗಿದೆ?
ಯಾರಿಗಾದ್ರೂ ಅನಾಹುತ ಆಗಿದ್ರೆ ಈ ಸರ್ಕಾರಕ್ಕೆ ಸರ್ಕಾರ ಹೊಣೆ ಅಲ್ರಿ, ಸರ್ಕಾರ ಮ್ಯಾಗ ಅಳ್ಬೇಕ್ರಿ ನಾವು.
ಆಗ್ಯಾವ್ರಿ, ನಾಲ್ಕೈದು ಮಂದಿ ಆಗ್ಯಾರ ಈಗ.
ಈಗಾಗಲೇ ಸಾಕಷ್ಟು ಆಗ್ಯಾವ, ಆದ್ರೂ ಸಹಿತ ಯಾವ್ದು ಸರ್ಕಾರ ಇದನ್ನ ಗಣನೆಗೆ ತಗೋವಲ್ರಿ. ಆದ್ರೆ ಈ ಸರಿಯಕ್ಕೆ ಹಂಗ ಆಗಬಾರ್ದು ಅನ್ನುವಂಥದ್ದು ಭಾಳ ನಾವು ಹೃದಯಪೂರ್ವಕ ಮನವಿಯನ್ನು ಅವ್ರಲ್ಲಿ ಮಾಡ್ತೀವಿ.
ಇಂದು ಸಾರ್ವಜನಿಕರ ಮಾಹಿತಿಯ ಮೇರೆಗೆ ಜಮಖಂಡಿಯಿಂದ ಕಂಕನವಾಡಿಗೆ ಸಾರ್ವಜನಿಕರಿಗೆ ಸಂಪರ್ಕಿಸ್ತಕ್ಕಂತಹ ರಸ್ತೆ ಕೃಷ್ಣಾ ನದಿಯ ಹಿನ್ನೀರಿನಿಂದ ಕೊನೆಗೊಳ್ಳುವ ನೀರು ಬಂದಿತ್ತು. ಈ ರಸ್ತೆ ಟಿಪ್ಪರ್ ಸಾಗ್ತಾ ಇತ್ತು. ಆ ಟಿಪ್ಪರ್ ಈ ರಸ್ತೆ ಕುಸಿಯುವ ಮೂಲಕ ನೀರಿಗೆ ಬಿದ್ದಿದ್ದು, ಆ ವಾಹನ ಚಾಲಕ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಈಗ ಕೂಡಲೇ ನಾವು ಸ್ಥಳಕ್ಕೆ ಭೇಟಿ ನೀಡಿ ಪೊಲೀಸ್ ಇಲಾಖೆ ಮತ್ತು ಲೋಕೋಪಯೋಗಿ ಇಲಾಖೆ ಇಬ್ಬರು ಅಧಿಕಾರಿಗಳು ಕೂಡ ಈ ಸ್ಥಳದಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೆ ಈ ಕೂಡಲೇ ಈ ಏನು ದುರಸ್ತಿ ಮಾಡಬೇಕಾಗಿರ್ತಕ್ಕಂಥ ರಸ್ತೆಯನ್ನು ಕೂಡ ತಾತ್ಕಾಲಿಕವಾಗಿ ದುರಸ್ತಿ ಮಾಡಲಿಕ್ಕೆ ಈಗಾಗಲೇ ಸೂಚನೆಯನ್ನ ನೀಡಲಾಗಿದೆ. ಜೊತೆಗೆ ಸಾರ್ವಜನಿಕರಿಗೆ ಇದು ಸಂಪರ್ಕ ಕಲ್ಪಿಸ್ತಕ್ಕಂಥ ರಸ್ತೆ ಆಗಿರೋದ್ರಿಂದ ಪೊಲೀಸರಿಗೂ ಕೂಡ ಇಲ್ಲಿ ಬಂದೋಬಸ್ತಿಯನ್ನ ಮಾಡಿ ರಸ್ತೆ ಸಂಪರ್ಕವನ್ನ ಕಡಿತ ಮಾಡಬೇಕು ಮತ್ತೆ ದುರಸ್ತಿ ಆಗುವವರಿಗೆ ಸಾರ್ವಜನಿಕರು ಕೂಡ ಗ್ರಾಮಸ್ಥರು ಕೂಡ ಸಹಕರಿಸಬೇಕು ಅಂತ ಹೇಳಿ ಈ ಮೂಲಕ.